Powerlifting ಮಾಡಬೇಕು ಅಂತ ಹೊರಟಿರೋ Valibasha ನನ್ನ ಜೊತೆ ಇದ್ದಾರೆ. ನಮಸ್ಕಾರ Valibasha. ಈಗ ನಿಂಗೆ
33 ವರ್ಷ ಸರ್.
33 ವರ್ಷ ಆದವರು ರಿಟೈರ್ ಆಗೋ ಟೈಮು ಈ ಫೀಲ್ಡಲ್ಲಿ. ಅಲ್ಲಪ್ಪ, ಈಗ ನನಗೆ ವರಿ ಇರೋದು 33 ವರ್ಷ ಆದವನು ಇನ್ನೇನು ಟೂರ್ನಮೆಂಟ್ಗೆ ಹೋಯ್ತೀಯಾ, ಇನ್ನೇನು ಎತ್ತುತ್ತೀಯ, ಇನ್ನೇನು ರೆಕಾರ್ಡ್ ಮಾಡೋಕ್ಕಾಯ್ತದೆ ನೀನು?
ಅಂತೇಳಿ ಇಲ್ಲ ಸರ್, ಮಾಡ್ಬೋದು ಸರ್. ಯಾಕಂದರೆ ನಾನು ಇವರು ಮೇರಿ ಕೋಮ್ ಅವರು 3 ಮಕ್ಕಳ ತಾಯಿಯಾಗಿ ಸಿಜರಿಂಗ್ ಆಗಿ ಅವರು ಒಲಿಂಪಿಕ್ ಮೆಡಲ್ ಹೊಡೆದ್ಬಿಟ್ರಲ್ಲ ಸರ್.
ಹೊಡೆದ್ರಲ್ಲ, ನೀನು 4 ಮಕ್ಕಳ ತಂದೆಯಾಗಿ ಹೊಡೆದೇ ಬಿಡ್ತೀನಿ ಅಂತ ಕಡೆ ನೋಡೇ ಬಿಡೋಣ ಅಂತ ತೀರ್ಮಾನ ಮಾಡಿದ್ಯಾ.
ಹ್ಞೂ ಸರ್, ಹ್ಞೂ ಸರ್. ಅದೆಲ್ಲ ಇಟ್ಕೋಬಾರ್ದು ಸರ್. ನಾವು ಚೆನ್ನಾಗಿ ಕಷ್ಟಪಟ್ಟು ಮಾಡಿದರೆ ಮಾಡ್ಬೋದು ಸರ್. ಅದೇನು ತುಂಬ ಇದು.
ನೀನು ಭಾಳ ಇಷ್ಟಪಡ್ತೀಯ ಅಂತಲ್ಲ ದುನಿಯಾ ವಿಜಯ್ನ?
ಹ್ಞೂ ಸರ್, ಅವ್ರಿಗೆ ನೋಡಿ ಸರ್, ನನಗೆಲ್ಲರೂ ಅನ್ನೋರು, ನಾನು ಸ್ವಲ್ಪ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ಮಾಡಿದ್ದೆ, ಏ ಹಿಂಗೆ ಮಾಡಪ್ಪ, ದುನಿಯಾ ವಿಜಿ ನೋಡಿದೆಲ್ಲ, ಹಿಂಗೆ ಜಿಮ್ ಮಾಡಿ ದೊಡ್ಡ ಹೀರೋ ಆಗ್ಬಿಟ್ಟ, ನೀನು ಹಿಂಗೆ ಮಾಡು ಹೋಗಿರೋದು.
ಹಾಂ, ಈಗ ದುನಿಯಾ ವಿಜಯ್ ನಿಂಗೆ ತೋರ್ಸೋಕ್ಕಾಗಲ್ಲ, ನಾನು ಬರೀ ಫೋನಲ್ಲಿ ಕೇಳಿಸ್ತೀನಿ ನೋಡೀಗ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ನಮಸ್ಕಾರ.
ನಮಸ್ತೆ.
ಅವ್ರಿಗೆ ಹೇಳಿದೆ ಇವಾಗ ಎಲ್ಲ ದುನಿಯಾ ವಿಜಿ ಟೈಪ್ ಇದೆಯಲ್ಲ ಹಂಗೆ ಮಾಡು ಅಂತಿದ್ರಂತೆ. ಅದಕ್ಕೆ ನಾನಂದೆ, ಅಪ್ಪ ತೋರ್ಸೋಕ್ಕಾಗಲ್ಲ ಕಣಯ್ಯ, ಫೋನಲ್ಲಿ ಕೇಳಿಸ್ತೀನಿ ನೋಡಯ್ಯ ಈಗ ಅಂದೆ. ಆ
ಸಲಾಮ್ ಅಲೈಕುಮ್ Valibasha, ಹೇಗಿದೆಯಮ್ಮ?
ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೇನೆ ಅಣ್ಣ. ನಿಮ್ಮನ್ನು ನೋಡಿ ಅಣ್ಣ ನಾವೆಲ್ಲ ಏನಾದರೂ ಒಂದು ಮಾಡ್ಬೋದಂತ ಅನ್ಕೊಂಡಿದ್ದೆ ಅಣ್ಣ.
ಖಂಡಿತವಾಗ್ಲೂ ಮಾಡ್ಬೋದು, ಮಾಡು, ತಪ್ಪಿಲ್ಲ. ನಾನೆಲ್ಲ ಕೇಳಿಸ್ಕೊತಿದ್ದೆ, ನಿಂಗೆ ಮದುವೆ ಆಗಿದೆ, ಮಕ್ಕಳಾಗಿದೆ ಅಂತ. ನಾನು ಮಕ್ಕಳಾದ್ಮೇಲೆನೆ ಎಲ್ಲ ಅಚೀವ್ ಮಾಡಿದ ಲೈಫಲ್ಲಿ. ಇದನ್ನ ಕಷ್ಟ ಅನ್ಕೋಬೇಡ, ನಿನ್ನ ಅಚೀವ್ಮೆಂಟ್ಗೆ ಒಂದು ಒಳ್ಳೆ ಗುರಿ ಅಂತ ಹೋರಾಡ್ಬೇಕು ನೀನು. ಇದನ್ನ ನನ್ನ ಕೈಯಲ್ಲಾಗಿರೋ ಸಹಾಯ ನಾನು ಕೂಡ ಮಾಡ್ತೀನಿ, ಖಂಡಿತವಾಗ್ಲೂ ಕಳ್ಸ್ಕೊಡ್ಲಿ ರಂಗನಾಥಣ್ಣ ಅಲ್ಲಿಂದ.
ಹ್ಞೂ ಅಣ್ಣ.
ನಾನು ಮಾತಾಡ್ತೀನಿ ನಿನ್ನ ಹತ್ರ. ಕಷ್ಟ ಕಷ್ಟ ಅಂತ ಹೇಳ್ಬೇಡ, ಕಷ್ಟ ಎಲ್ಲಿಗೂ ಕಷ್ಟನೇ, ಹೊಡೆದಾಡ್ತೀನಿ ಅಂತ ಹೇಳಿ ಯಾವಾಗ್ಲೂ.
ನನಗೆ ಒಂದು ಕುತೂಹಲ ಇದೆ, ಕೇಳ್ಬೇಕಲ್ಲ.
ಓಕೆ,
ಈಗ ಈ ಫಿಲಮ್ಮಲ್ಲೆಲ್ಲ ನಿಮಗೂ ಅದೇನೋ ಹಿಂಗಿಂಗೆಲ್ಲ ಬರ್ತಾ ಇರ್ತದಲ್ಲ ಬಾಡಿ ಎಲ್ಲ, ಅದು ಪರ್ಮನೆಂಟಾ?
ಹೌದು ಹೌದು, ಖಂಡಿತವಾಗ್ಲೂ ಪರ್ಮನೆಂಟೇ ಅದು.
ಹಂಗಿದ್ದಾಗ ನೀವು ಯಾಕ್ರಿ ಫಿಲಮ್ಗೆ ಹೋದ್ರಿ? ನೀವು ಯಾಕೆ ವೆಯ್ಟ್ ಲಿಫ್ಟಿಂಗ್ ಎಲ್ಲ ಮಾಡಲಿಲ್ಲ?
ಇಲ್ಲ, ನಾನು ಬಾಡಿ ಬಿಲ್ಡಿಂಗ್ ಅಲ್ಲಿ ಇದ್ದೆ, ಕೆಲಸ ಕೇಳಿದೆ, ಒಂದು 750 ರೂಪಾಯಿ ಸಂಬಳದ ಕೆಲಸ ಕೊಟ್ಟರು.
ಹಾಂ,
ಅಲ್ಲಿ ನಾವು ಒಂದು ಈ ಬಾಡಿ ಬಿಲ್ಡಿಂಗ್ ಮಾಡೋದು, ಈ ಕುಸ್ತಿ ಮಾಡೋದು, ವೆಯ್ಟ್ ಲಿಫ್ಟಿಂಗ್ ಮಾಡೋದು ಆನೆ ಸಾಕ್ದಂಗೆ, ಬಿಳಿ ಆನೆ ಸಾಕ್ದಂಗೆ.
ಹ್ಞೂ,
ಸೊ ಹಂಗಾಗಿ ಆ ಸಂಬಳ ಆಗ್ಲಿಲ್ಲ ಅಂತ ಬಿಟ್ಟು ಬಂದು ಆಮೇಲೆ ನಾನು ಇಂಡಿಪೆಂಡೆಂಟ್ ಆಗಿ ಬದುಕಕ್ಕೆ ಶುರು ಮಾಡಿದೆ.
ಹಂಗಲ್ಲ, ನೀವು ಯಾಕೆ ಈ ಸ್ಪೋರ್ಟ್ಸ್ಗೆ ಹೋಗಲಿಲ್ಲ, ಏಷ್ಯನ್ನು ಒಲಿಂಪಿಕ್ಕು ಅಂತ?
ನಾನು ಸ್ಪೋರ್ಟ್ಸ್ ಅಲ್ಲಿ ಇದ್ದೆ, ನನಗೆ ಆ ನ್ಯಾಷನಲ್ ಲೆವೆಲ್ ಸೆಲೆಕ್ಷನ್ ಸಿಕ್ಕಿತ್ತು ಬಾಡಿ ಬಿಲ್ಡಿಂಗ್ಗೆ.
ಹಾಂ,
ನನ್ನ ಹತ್ರ ದುಡ್ಡು ಇಲ್ದಿರೋ ಕಾರಣಕ್ಕೆ ತಿನ್ನೋದಕ್ಕೆ ದುಡ್ಡಿಲ್ಲ ಅಂತ ಬಿಟ್ಬಿಟ್ಟೆ, ನನ್ನ ಕೈಲಿ ಆಗಲ್ಲ ಅಂತ.
ಹೌದಾ?
ಹಾ,
ಅವು ಯಾವ ಎಷ್ಟು ವರ್ಷದಿಂದ ಇವೆಲ್ಲ?
ಇದು ಕರೆಕ್ಟಾಗಿ 16 ವರ್ಷ 17 ವರ್ಷದ ಹಿಂದೆ.
ಆಮೇಲೆ ಅಲ್ಲಿಂದ ಡೈರೆಕ್ಟ್ ಫಿಲಮ್ಮಾ?
ಅಲ್ಲಿಂದ ಡೈರೆಕ್ಟ್ ಅಲ್ಲಿ ಫಿಲಮ್
ಹಾಂ, ಮತ್ತೆ ಹೆಂಗದೆ?
ಅಯ್ಯೋ ಫಿಲಮ್ಮು ಸತ್ತಿ ಹುಟ್ಟಬೇಕು ಅದಕ್ಕೆ, ನರಕ.
ಹಾಂ, ಯಾಕೆ?
ಅದು ತಿರ್ಗಾ ಝೀರೋ ಇಂದ ಅಚೀವ್ ಮಾಡ್ಬೇಕಲ್ಲ ಎಲ್ಲಾನು.
ಅದು ಕರೆಕ್ಟು. ಈ ಬಾಡಿ ಬಿಲ್ಡಿಂಗ್ದೆಲ್ಲ ಮುಗಿದ ತಕ್ಷಣ ಫಿಲಮಿಗೆ ಬಂದುಬಿಟ್ಟಿದ್ದ?
ಹಾ, ಹೌದೌದೌದೌದು.
ಅಂದರೆ you came only because ನನ್ನ ಕೈಲಿ ಆಗಲ್ಲ ಅದನ್ನು ಸಾಕ್ಕೊಳ್ಳೋಕ್ಕೆ ಅಂತ ಅಭ್ಯಾಸನಾ?
ಯಾವ್ದನ್ನ ಹೇಳಿ?
ಆ ಬಾಡಿ ಬಿಲ್ಡಿಂಗು ವೆಯ್ಟ್ ಲಿಫ್ಟಿಂಗು ನನ್ನ ಕೈಲಿ ಮಾಡೋಕ್ಕಾಗಲ್ಲ, ಅದು ನನ್ನ ಕೈಲಿ ಸಾಕೋಕ್ಕಾಗಲ್ಲ ಅಭ್ಯಾಸನ ಅಂತನಾ?
ಇಲ್ಲ ಇಲ್ಲ, ಹಂಗೇನಿಲ್ಲ. ನಮ್ಗೆ ಫಸ್ಟು ಅಲ್ಲಿ ಮುಂದೋಗೋದಕ್ಕೆ ಒಂದು ಅನುಕೂಲ ಇರಲಿಲ್ಲ ಅವತ್ತು.
ಹಾಂ.
ಸರಿ, ಅದು ವಿಧಿ ಇಲ್ಲ ಅಂತ ಸಿನಿಮಾ ರಂಗಕ್ಕೆ ನಾವ್ ಹಿಂಗ್ ಕಾಲಿಟ್ವಿ.
ಓಕೆ, Valibasha ನಿಮಗೆ ಗುರುತಾ?
ನಾನು ಒಂದ್ಸತಿ ಕಾಂಪಿಟೇಷನ್ ಅಲ್ಲಿ ಮೀಟ್ ಮಾಡಿದ್ದೀನಿ, ನೋಡಿದ್ದೀನಿ.
ಹಾಂ,
ನನ್ಗೆ ಬೆಳಿಗ್ಗೆ ವಿಷಯ ಗೊತ್ತಾದಾಗ ಅನಿಸ್ತು, ನನಗೆ ಗೊತ್ತಾಯ್ತು.
ಈಗ ಇದು ಏನು ಹೆಂಗೆ ಮಾಡ್ಬೇಕು? ಇದು ಮಾಡಿದ್ರೆ ಇದು ಇಂಪ್ರೂವ್ ಆಗತ್ತಾ ನಿಜವಾಗ್ಲು? ಓಕೆ, ಆಗತ್ತಾ?
ಖಂಡಿತವಾಗ್ಲೂ ಆಗತ್ತೆ, ಆಗತ್ತೆ, ಆಗತ್ತೆ.
ಹಂಗಾರು ಮಾಡೋಣ.
ಡೆಫಿನೆಟ್ ಆಗಿ ನಾನು ಬಂದು ಕೈ ಜೋಡಿಸ್ತೀನಿ
ಹಾಂ, 100%. ನಾವು we will together do it, don't worry.
ಖಂಡಿತವಾಗ್ಲು. Definitely, definitely,
You give him encouragement.
Sure,
ಹಾಂ, ನಾವು ಒಂಚೂರು ಟಾನಿಕ್ ಕೊಡ್ತೀವಿ, ನೀವು ಒಂಚೂರು ಟಾನಿಕ್ ಕೊಡಿ, ಆಮೇಲೆ ನೋಡ್ಕೊಳ್ಳೋಣ ಏನಾಗುತ್ತೆ ಅಂತ.
ಖಂಡಿತವಾಗ್ಲು, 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 ಖಂಡಿತವಾಗ್ಲು.
All right, thank you. ಇವನು I think he has done lot of achievements, good ಇದೆ ಇಂಡಿಯಾ ಲೆವೆಲಲ್ಲೇ. ಒಂದು ವಿರಾಮಕ್ಕೆ ಹೋಗ್ತಾ ಇದ್ದೀನಿ, ವಾಪಸ್ ಬರ್ತೀನಿ. ಸಿಕ್ಕಾಪಟ್ಟೆ ತೂಕ ಆಗ್ಬಿಟ್ಟಿದೆ ಬಾಡಿ ಎಲ್ಲ, ಒಂಥರ ಮಾತಾಡಿ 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 ನಮಗೆ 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 ತೂಕ ಯಾವ್ದಳು ಮಾತಾಡೋದೆ, ತೂಕವಾಗಿ ಮಾತಾಡ್ಬೇಕಪ್ಪ ನಾವೇ.
ಮಾತಾಡೋದೆ, ಮಾತಿನ ತೂಕ.
ಅಷ್ಟು ನನಗೆ ಗೊತ್ತಾಗಲ್ಲ.
ಹಾಂ, ನಾವು ತೂಕವಾಗೇ ಮಾತಾಡ್ಬೇಕು, ಲೈಟಾಗಿ ಮಾತಾಡಿದ್ರೆ ಬಾಯಿಗೆ ಬಂದಂಗೆ ಬೈತಾರೆ.
ನನಗೆ ಜಿಮ್ ಮಾಡ
ನಾವು ಒಂಥರ ಪವರ್ ಲಿಫ್ಟಿಂಗೆ ಟಪ ಟಪ ಎತ್ತಿ ಎತ್ತಿ ಒಗಿತಾ ಇರ್ತೀವಿ ಹಂಗೇನೇನೆ ಎಲ್ಲಾರು ಕೇಳಿಕೆ. ಆಯಿತು, ಓಕೆ.
ಇದು ಸಾಮಾನ್ಯ ಬಡವನೊಬ್ಬನ ಯಶೋಗಾಥೆ, ಡ್ರೈವರ್ನೊಬ್ಬನ ಕ್ರೀಡಾ ಸಾಧನೆ. ಬಳ್ಳಾರಿ ಜಿಲ್ಲೆ ಹೊಸಪೇಟೆ ತಾಲೂಕಿನ ಹೊಸ ಮಲಪನಗುಡಿಯ 34 ವರ್ಷದ Valibasha ಏಷ್ಯನ್ ಚೆಸ್ಟ್ ಪ್ರೆಸ್ನಲ್ಲಿ ಭಾಗವಹಿಸಲು ಸಕಲ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಕಳೆದ 14 ವರ್ಷಗಳಿಂದ ದೇಹದಾರ್ಢ್ಯತೆಯಲ್ಲಿ ಸಾಧನೆ ಮಾಡಿರುವ Valibasha ವೃತ್ತಿಯಲ್ಲಿ ಸಣ್ಣ ಸರಕು ವಾಹನದ ಚಾಲಕ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿ ಬೆಳ್ಳಿ, ಬಂಗಾರ ಹೀಗೆ 10 ಹಲವು ಪದಕಗಳನ್ನು ಗಳಿಸಿದ್ದಾರೆ. ಸದ್ಯ ದುಬೈನಲ್ಲಿ ನಡೆಯಲಿರುವ ಏಷ್ಯನ್ ಒಲಿಂಪಿಕ್ ಕ್ರೀಡೆಯಲ್ಲಿ ಭಾರತವನ್ನ ಪ್ರತಿನಿಧಿಸಲಿದ್ದಾರೆ.
ದಾವಣಗೆರೆಯಲ್ಲಿ ನ್ಯಾಷನಲ್ ಜಿಮ್ ಅಂತಿದೆ. Kumar sir international player, ಅವರೆಲ್ಲ ನನಗೆ ಒಳ್ಳೆಯ ಗೈಡೆನ್ಸ್ ಕೊಟ್ಟು ಒಳ್ಳೆ ಪ್ರಾಕ್ಟೀಸ್ ಕೊಡ್ತಿದ್ದಾರೆ ತುಂಬ.
ತನ್ನ ದೇಹದ ಶಕ್ತಿಯಿಂದ ಸಾಧನೆ ಮಾಡಲು ಹೊರಟಿದ್ದಾನೆ. ಬರೋಬ್ಬರಿ 135 ಕೆಜಿ ತೂಕದ ಭಾರ ಎತ್ತುವ ಮೂಲಕ ದೇಶವೇ ಹೆಮ್ಮೆ ಪಡುವಂತಹ ಸಾಧನೆ ಮಾಡಿದ್ದಾನೆ.
ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಎಂಬ ಛಲ ಇಟ್ಕೊಂಡು ವೇಟ್ ಲಿಫ್ಟಿಂಗ್ ನಲ್ಲಿ ಪ್ರಖ್ಯಾತಿ ಹೊಂದಿದ್ದಾರೆ. ಈಗ ಭಾರತದ ಪರವಾಗಿ ದುಬೈನಲ್ಲಿ ಪವರ್ ಲಿಫ್ಟ್ ವಿಭಾಗದಲ್ಲಿ ಭಾಗವಹಿಸಲಿದ್ದಾರೆ.
ನಾನು ಪವರ್ ಲಿಫ್ಟಿಂಗ್ ನಲ್ಲಿ ಏಷ್ಯನ್ ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ಗೆ ಸೆಲೆಕ್ಷನ್ ಆಗಿದ್ದೀನಿ ದುಬೈಗೆ. ನ್ಯಾಷನಲ್ ಬಂದ್ಬಿಟ್ಟು ಜಾರ್ಖಂಡ್ ರಾಂಚಿಯಲ್ಲಿ ನಡೀತು, ಅಲ್ಲಿ ಕೂಡ ನಾನು ಚಿನ್ನದ ಪದಕ ತಗೊಂಡಿದ್ದೀನಿ. ಅಲ್ಲಿಂದ ನಾನು ಇಂಟರ್ನ್ಯಾಷನಲ್ ಸೆಲೆಕ್ಷನ್ ಆದೆ. ಅದು ಈಗ ಏಷ್ಯನ್ ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ಗೆ ಅಲ್ಲಿ ಕೂಡ ಹೋಗ್ತಾ ಇದ್ದೀನಿ. ನಂದು 66 ಕೆಟಗರಿ ಕ್ಲಾಸಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು.
ಡ್ರೈವರ್ ಕೆಲಸ ಮಾಡ್ತಾ 7 ಕಿಲೋಮೀಟರ್ ದೂರದ ಹೊಸಪೇಟೆಗೆ ಆಗಮಿಸಿ ಜಿಮ್ ಮಾಡುತ್ತಾ ಪವರ್ ಲಿಫ್ಟಿಂಗ್ ನಲ್ಲಿ ವಿಶೇಷ ಸಾಧನೆ ಮಾಡಿದ್ದಾರೆ. ಅಲ್ಲದೆ ಇದುವರೆಗೂ 7 ಬಾರಿ ರಾಷ್ಟ್ರ ಹಾಗೂ 9 ಬಾರಿ ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಪವರ್ ಲಿಫ್ಟಿಂಗ್ ನಲ್ಲಿ ಹಲವಾರು ಬಹುಮಾನ ಗೆದ್ದಿದ್ದಾನೆ. 66 ಕೆಜಿ ತೂಕದಲ್ಲಿ ಪವರ್ ಲಿಫ್ಟ್ ಸ್ಪರ್ಧೆ ಮಾಡಲು ಮುಂದಾಗಿದ್ದಾನೆ.
ಏನ್ ಬೇಕಾದ್ರೂ ಸಾಧಿಸಬಹುದು ಅನ್ನೋದಕ್ಕೆ ಈ ವ್ಯಕ್ತಿಯೇ ಸಾಕ್ಷಿ. ಕಿತ್ತು ತಿನ್ನುವ ಬಡತನದಲ್ಲಿ ಬೆಳೆದ ಈತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶದ ಕೀರ್ತಿ ಪತಾಕೆಯನ್ನ ಹಾರಿಸಲು ಹೊರಟಿದ್ದಾನೆ. ಅಷ್ಟಕ್ಕೂ ಆ ಸಾಧಕ ಯಾರು ಅನ್ನೋದ್ರ ಕುರಿತು ಒಂದು ಸ್ಪೆಷಲ್ ಸ್ಟೋರಿ ಇಲ್ಲಿದೆ.
ಹೇಗೆ ಜಿಮ್ನಲ್ಲಿ ವರ್ಕೌಟ್ ಮಾಡ್ತಾ ಇರೋ ಇವರ ಹೆಸರು Valibasha. ಮೂಲ ಪವರ್ ಲಿಫ್ಟಿಂಗ್ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿ ದೇಶದ ಕೀರ್ತಿ ಪತಾಕೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾರಿಸಲು ಹೊರಟಿದ್ದಾರೆ. ಡ್ರೈವರ್ ಕೆಲಸ ಮಾಡಿಕೊಂಡು ಕಳೆದ 16 ವರ್ಷಗಳಿಂದ ಪವರ್ ಲಿಫ್ಟಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸತತ ಪ್ರಯತ್ನದ ಫಲವಾಗಿ 7 ಬಾರಿ ರಾಷ್ಟ್ರ ಮಟ್ಟ ಹಾಗೂ 9 ಬಾರಿ ರಾಜ್ಯ ಮಟ್ಟದ ಪವರ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಚಾಂಪಿಯನ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಸೆಪ್ಟೆಂಬರ್ 18ರಿಂದ 25ರವರೆಗೆ ದುಬೈನಲ್ಲಿ ನಡೆಯುವ ಏಷ್ಯನ್ ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ನ 66 ಕೆಜಿ ಪವರ್ ಲಿಫ್ಟ್ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ.
ಪವರ್ ಲಿಫ್ಟಿಂಗಲ್ಲಿ ಏಷ್ಯನ್ ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ಗೆ ಸೆಲೆಕ್ಷನ್ ಆಗಿದ್ದೀನಿ ದುಬೈಗೆ. ಇದಕ್ಕೆ ನಾನು ಫಸ್ಟ್ ಕಾಂಪಿಟೇಷನ್ ಬಂದ್ಬಿಟ್ಟು ಸ್ಟೇಟ್ ಲೆವೆಲು ಬೆಂಗಳೂರಲ್ಲಿ ನಡೀತು. ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಲ್ಲಿ ಕೂಡ ಚಾಂಪಿಯನ್ ಆಗಿದ್ದೀನಿ. ಅಲ್ಲಿದ್ದ ನ್ಯಾಷನಲ್ ಬಂದ್ಬಿಟ್ಟು ಜಾರ್ಖಂಡ್ ರಾಂಚಿಯಲ್ಲಿ ನಡೀತು. ಅಲ್ಲಿ ಕೂಡ ನಾನು ಚಿನ್ನದ ಪದಕ ತೊಗೊಂಡಿದ್ದೀನಿ.
ದುಬೈನಲ್ಲಿ ನಡೆಯುವ ಈ ಸ್ಪರ್ಧೆಯಲ್ಲಿ ಭಾಗವಹಿಸಲು ರಾಜ್ಯ ಸರ್ಕಾರ ಆರ್ಥಿಕ ನೆರವು ನೀಡಬೇಕು ಅಂತ ಪ್ರೋತ್ಸಾಹಕರು ಮನವಿ ಮಾಡಿದ್ದಾರೆ.